Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಗುರುಗಳು ಹೇಳ್ದ ಹಾಗೆ ಭೂಮಿ ಮತ್ತೆ ಅಜಿತ್ ಇಬ್ರು ವಾರನ ಬದಲಾಯಿಸ್ಕೊಂತಾರೆ. ಸರಿ, ಇನ್ನೇನು ತಾಳಿ ಕಟ್ಟಿ ಅಂತ ಹೇಳ್ದಾಗ ಅಜಿತ್ ಕೈಯಲ್ಲಿ ತಾಳಿ ಹಿಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಕಟ್ಟಪ್ಪ ತಾಳಿನ, ಯಾಕೆ ಯೋಚನೆ ಮಾಡ್ತಾ ಕೂತಿದೀಯಾ ತಾಳಿ ಕೈಯಲ್ಲಿ ಹಿಡ್ಕೊಂಡು ಅಂತ ಗುರುಗಳು ಹೇಳ್ತಾರೆ. ಸರಿ ಆಯ್ತು ಗುರುಗಳೇ ಕಟ್ತೀನಿ ಅಂತ ಹೇಳಿ ಅಜಿತ್ ತಾಳಿ ಕಟ್ತಾ ಇರ್ತಾನೆ. ಈ ಕಡೆ ಸತ್ಯಣ್ಣ ಅಜಿತ್ ಒಂದೊಂದು ಗಂಟೆ ಆಗ್ತಾ ಇರ್ಬೇಕಾದ್ರೇನು ಎಣಿಸ್ತಾ ನಿಂತಿರ್ತಾರೆ. ಅಜಿತ್ ಎರಡು ಗಂಟೆ ಹಾಕಿ ಹಾಗೆ ಸುಮ್ಮನಾಗ್ಬಿಡ್ತಾರೆ. ಆಗ ಸತ್ಯಣ್ಣ, ಯಾಕಪ್ಪ ಅಜಿತ್ ಎರಡೇ ಗಂಟೆಗೆ ಸುಮ್ಮನಾಗ್ಬಿಟ್ಟಲ್ಲ, ಮೂರ್ ಗಂಟೆ ಹಾಕು ಅಂತ ಹೇಳ್ತಾರೆ. ಆಗ ಗುರುಗಳು ಮೂರ್ ಗಂಟೆ ಹಾಕಪ್ಪ ಅಂತ ಹೇಳ್ತಾರೆ. ನೀವು ಮೂರ್ ಗಂಟೆ ಹಾಕಿದ್ರೆ ಮಾತ್ರ ಈ ವಿವಾಹ ಪೂರ್ತಿ ಆಗೋದು ಅಂತ ಗುರುಗಳು ಹೇಳ್ದಾಗ ಅಜಿತ, ಯಾಕೋ ಮೂರ್ ಗಂಟೆ ಹಾಕಿದ್ರೇನೆ ಕಣೋ ತಾಳಿ ಕಟ್ದಾಗ ಆಗೋದು, ಕಟ್ಟಪ್ಪ ಅಜಿತು ಅಂತ ಸಂಗೀತ ಹೇಳ್ದಾಗ ಕಟ್ಟಕ್ಕೆ ಮನ್ಸಿಲ್ದೆ ಹೋದ್ರು ತಾಯಿ ಮಾತಿಗೆ ಬೆಲೆ ಕೊಟ್ಟು ಅಜಿತ್ ಮೂರನೇ ಗಂಟನ್ನು ಹಾಕಿ ಕಟ್ಬಿಡ್ತಾರೆ. ಎಲ್ಲರೂ ಮದ್ವೆ ಆಯ್ತು ಅಂತ ಖುಷಿಯಿಂದ ಅಕ್ಷತೆ ಹಾಕ್ತಾರೆ. ಈಗ ಮದುಮಕ್ಕಳು ಗುರುಗಳ ಆಶೀರ್ವಾದ ತಗೊಳ್ಳಿ ಅಂತ ಸಂಗೀತ ಹೇಳ್ತಾರೆ. ಇಬ್ರು ಹೋಗಿ ಗುರುಗಳ ಆಶೀರ್ವಾದ ತಗೊಳ್ತಿದ್ದಂಕಲೆ, ಕಂಗ್ರ್ಯಾಚುಲೇಷನ್ಸ್, ನೀನ್ ಕೊನೆಗೂ ಅನ್ಕೊಂಡಿದ್ದನ್ನೆಲ್ಲ ಸಾಧಿಸ್ಬಿಟ್ಟೆ ಕಣೆ. ನೀನು ಈಗ ಮುಸ್ಕನ್ನ ತೆಗ್ದಿದ ತಕ್ಷಣ ಎಲ್ರು ನಿನ್ನ ನೋಡಿ ಶಾಕ್ ಆಗ್ತಾರೆ ಅಂತ ಅಪ್ಪು ಅನ್ಕೊಂಡು ಮನ್ಸಲ್ಲೇ ನಗ್ತಾ ಇರ್ತಾಳೆ. ಗುರುಗಳು ನೀನೀಗ ಮುಸ್ಕು ತೆಗಿಬೋದು ತೆಗಿಯಮ್ಮ ಅಂತ ಹೇಳ್ತಾರೆ. ಮುಸ್ಕನ್ನ ತೆಗಿತಿದ್ದಂಕ್ಲೆ ಅಲ್ಲಿ ಭೂಮಿ ಇರ್ತಾಳೆ. ಇದನ್ನ ನೋಡಿ ಅಪ್ಪು ಮತ್ತೆ ದೇವಯಾನಿಗೆ ಇಬ್ರು ಶಾಕ್ ಆಗ್ತಾರೆ. ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ಒಬ್ರು ಮುಖ ಒಬ್ರು ನೋಡ್ಕೊಂಡು ನಗ್ತಾ ಇರ್ತಾರೆ. ಹಿಂದೆ ಏನೆಲ್ಲ ನಡೀತು ಅಂತ ಫ್ಲಾಶ್ ಬ್ಯಾಕ್ ತೋರಿಸ್ತಾರೆ. ದೇವಯಾನಿ ಮತ್ತೆ ಸತ್ಯಣ್ಣ ಭೂಮಿನ ಕರ್ಕೊಂಡ್ ಬರ್ಬೇಕಾದ್ರೆ ಅಜಿತ್ ಫೋನಲ್ಲಿ ಮಾತಾಡ್ಕೊಂಡು ಆಚೆ ಬರ್ತಾ ಇರ್ತಾನೆ. ಅಲ್ಲಪ್ಪ ಮದುಮಗನೇ, ನೀನಿವಾಗ ತಾಳಿ ಕಟ್ಟಬೇಕು, ನೀನ್ ನೋಡಿದ್ರೆ ಫೋನಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡಿದೀಯಲ್ಲ, ಗುರುಗಳು ಗಂಡು ಹೆಣ್ಣನ್ನ ಕರ್ಕೊಂಬ ಅಂತ ಹೇಳಿದಾರೆ, ನೀನ್ ಎಲ್ಲಿಗೆ ಹೊರಟಿದ್ಯಾ, ನಡಿ ನಡಿ ಮೊದ್ಲು ತಾಳಿ ಕಟ್ಟು ಅಂತ ಸತ್ಯಣ್ಣ ಹೇಳ್ದಾಗ ಸರಿ ಆಯ್ತು ಅಂತ ಅಜಿತ್ ಅಂತ ಹೋಗೋದಕ್ಕೆ ರೆಡಿ ಆಗ್ತಾನೆ. ಅಷ್ಟರಲ್ಲಿ ಅಶ್ವಿನಿ ಕೈಲಿರೋ ಬ್ರೇಸ್ಲೆಟ್ ಅಜಿತ್ ಕಣ್ಣಿಗೆ ಬೀಳುತ್ತೆ. ಅಜಿತ್ಗೆ ಗೊತ್ತಾಗುತ್ತೆ ಅಲ್ಲಿರೋದು ಭೂಮಿ ಅಲ್ಲ ಅಶ್ವಿನಿ ಅಂತ. ಭೂಮಿ ಈ ತರ ಬ್ರೇಸ್ಲೆಟ್ ಹಾಕೋದೇ ಇಲ್ವಲ್ಲ ಅಂತ ಮನ್ಸಲ್ಲೇ ಅನ್ಕೊಂಡು, ಮತ್ತೆ ನನ್ ಭೂಮಿ ಹತ್ರ ಪರ್ಸನಲ್ ಆಗಿ ಮಾತಾಡ್ಬೇಕು ಅಂತ ಅಜಿತ್ ಕೇಳ್ತಾನೆ. ನೋ ಅಂತ ದೇವಯಾನಿ ಹೇಳ್ತಾರೆ. ಅತ್ತೆ ನನ್ ಮುಸ್ಕೇನ್ ತೆಗಿಯೋದಿಲ್ಲ, ಹಾಗೆ ಮಾತಾಡ್ತೀನಿ ಅಂತ ಅಜಿತ್ ಹೇಳ್ದಾಗ ಶೋರ್ ಅಂತ ಹೇಳಿ ದೇವಯಾನಿ ಅಲ್ಲಿಂದ ಹೊರಟೋಗ್ತಾರೆ. ಈ ನಿನ್ನ ಆಟ ಅಜಿತ್ ನಾರಾಯಣ್ ಹತ್ರ ನಡೆಯಲ್ಲ, ಮುಸ್ಕನ್ನ ತೆಗಿತೀರಾ ಮಿಸ್ ಅಶ್ವಿನಿ ಅವರೇ ಅಂತ ಅಜಿತ್ ಹೇಳ್ತಾನೆ. ಅದನ್ ಕೇಳಿ ಅಶ್ವಿನಿ ಗಡಗಡ ಅಂದೋಗ್ತಾಳೆ. ಸತ್ಯಣ್ಣ ಮಾತ್ರ ಇಲ್ಲಿ ಏನ್ ನಡೀತಾ ಇದೆ ಅಂತ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಆಗ ಅಶ್ವಿನಿ ಮುಸ್ಕನ್ನ ತೆಗಿತಾಳೆ. ಒಂದು ಹೆಣ್ಣು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿಮ್ಮ ಮೇಲೆ ಕೈ ಮಾಡಿದೆ, ನಾನು ಸುಮ್ಮನೆ ಇದ್ದೀನಿ. ಎಲ್ಲಿ ಭೂಮಿ, ಭೂಮಿಯಲ್ಲಿ ನಿನ್ನೆ ಕೇಳ್ತಾ ಇರೋದು ಹೇಳು ಅಂತ ಅಜಿತ್ ಕೇಳ್ತಾನೆ. ಆಗ ಅಶ್ವಿನಿ ರೂಮ್ ಕಡೆ ಕೈ ಮಾಡಿ ತೋರಿಸ್ತಾಳೆ, ರೂಮಲ್ಲಿ ಇದ್ದಾಳೆ ಭೂಮಿ ಅಂತ. ಆಗ ಅಜಿತ್ ಮತ್ತೆ ಸತ್ಯಣ್ಣ ಇಬ್ರು ರೂಮ್ ಕಡೆ ಓಡೋಗ್ತಾರೆ. ಅಜಿತ್ ಮತ್ತೆ ಸತ್ಯಣ್ಣ ರೂಮ್ ಒಳಗ್ ಬಂದು ಎಲ್ಲ ಕಡೆ ನೋಡಿದಾಗ ಒಂದ್ ಮೂಲೆಯಲ್ಲಿ ಭೂಮಿ ಮತ್ತೆ ಅಂಜನಾ ಇಬ್ರು ಬಿದ್ದಿರ್ತಾರೆ. ಭೂಮಿ ಹತ್ರ ಹೋಗಿ ಭೂಮಿ ಭೂಮಿ ಅಂತ ಎಷ್ಟೇ ಬಿಡಿಸಿದ್ರು ಭೂಮಿ ಎದ್ದೇಳಲ್ಲ. ಆವಾಗ ನೀರ್ ಮುಖದ ಮೇಲೆ ನೀರ್ ಚಿಮ್ಕಿಸ್ತಾರೆ. ಆವಾಗ ಭೂಮಿ ಕಣ್ಬಿಡ್ತಾಳೆ. ಭೂಮಿ ಏನಾಯ್ತು ಭೂಮಿ ಅಂತ ಅಜಿತ್ ಕೇಳ್ತಾನೆ. ಈ ಕಣ್ಬಿಟ್ಟು ಪಕ್ಕದಲ್ಲಿ ಅಂಜನಾ ಪ್ರಜ್ಞೆ ತಪ್ಪಿ ಮಲಗಿರೋದನ್ನ ನೋಡಿ ಅಂಜನಾ ಅಂತಾಳೆ. ಭೂಮಿ ಏನಾಯ್ತು, ನನ್ ಪ್ರಶ್ನೆಗೆ ಉತ್ತರ ಕೊಡು, ಯಾಕೆ ಇಲ್ಲಿ ಮಲಗಿದ್ಯಾ ಅಂತ ಅಜಿತ್ ಮತ್ತೆ ಕೇಳ್ತಾನೆ. ನಾನು ರೆಡಿಯಾಗಿ ಕೂತಿದ್ದೆ. ಆಗ ಅಂಜನಾ ಮತ್ತೆ ಅಪ್ಪು ಬಂದು ದೇವಯಾನಿ ಅಮ್ಮ ನಿಮಗೆ ಎಳ್ನೀರ್ ಕೊಟ್ಟಿದ್ದಾರೆ, ಸುಸ್ತಾಗಿದ್ದೀರಾ ಅಂತ ಬೆಳಗ್ಗೆಯಿಂದ ಉಪವಾಸ ಇದ್ದೀರಲ್ವಾ, ಅದಕ್ಕೆ ಎಳ್ನೀರು ಕುಡೀರಿ ಅಂತ ನಂಗೆ ಎಳ್ನೀರು ಕುಡಿಸಿದ್ರು. ಅದನ್ನ ಕುಡಿದಿದ ತಕ್ಷಣ ತಲೆ ತುಂಬ ಸುತ್ತುತ್ತಾ ಇತ್ತು. ಅದಾದ್ಮೇಲೆ ಏನಾಯ್ತು ಅಂತ ನಂಗೆ ಗೊತ್ತಿಲ್ಲ, ನಂಗೆ ಇಷ್ಟೇ ನೆನಪಿರೋದು ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಕೋಪದಿಂದ ಅಂಜನನೇ ನೋಡ್ತಾ, ಅಂಜನಾ ನಿನ್ನ ಕೈಯಿಂದ ನಿನ್ನನ್ನ ಪ್ರಜ್ಞೆ ತಪ್ಪಿಸಿ ನನ್ನ ಕೈಯಿಂದ ತಾಳಿ ಕಟ್ಟಿಸ್ಕೋಬೇಕು ಅಂತ ಪ್ಲಾನ್ ಮಾಡಿದ್ಲು. ಆದ್ರೆ ಈ ಅಶ್ವಿನಿ ಈ ಅಂಜನಾನೇ ಓವರ್ಟೇಕ್ ಮಾಡಿದಾಳೆ, ನನ್ ಮಾತ್ರ ಇವತ್ತು ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಅಜಿತ್ ಕೋಪದಿಂದ ಎದ್ದೋಗ್ತಾನೆ. ಸಾಹೇಬ್ರೆ ಪ್ಲೀಸ್ ಒಂದ್ ನಿಮಿಷ ನಿಂತ್ಕೊಳ್ಳಿ ಸಾಹೇಬ್ರೆ ಅಂತ ಹೇಳಿ ಭೂಮಿ ಅಜಿತ್ನ ತಡಿತಾಳೆ. ಈ ವಿಷಯ ನಮ್ಮಲ್ಲೇ ಇರ್ಲಿ ಸಾಹೇಬ್ರೆ ಅಂತ ಹೇಳ್ದಾಗ, ಹಾಗಾದ್ರೆ ಆ ಅಶ್ವಿನಿ ಏನೇ ಮಾಡಿದ್ರು ನೋಡ್ಕೊಂಡು ಸುಮ್ಮನಿರು ಅಂತೀಯಾ ಅಂತ ಅಜಿತ್ ಹೇಳ್ದಾಗ, ಸಾಹೇಬ್ರೆ ಈಗ ಮನೆಯವರೆಲ್ಲ ತುಂಬಾ ಸಂತೋಷವಾಗಿದ್ದಾರೆ, ನೀವು ಅಶ್ವಿನಿನ ಮನಸ್ವಿನಿ ಅಲ್ಲ ಅಂತ ಹೇಳಿದ್ದಕ್ಕೆ ಶ್ರವಣ್ ಸಾಹೇಬ್ರು ನೊಂದ್ಕೊಂಡು ಮನೆನೇ ಬಿಟ್ಟೋಗಿದ್ದಾರೆ. ಈಗ ಸೀತಾರಾಮ ಕಲ್ಯಾಣಕ್ಕೆ ದೊಡ್ಡ ಮನ್ಸು ಮಾಡಿ ಬಂದಿದ್ದಾರೆ. ಈಗ ಅಶ್ವಿನಿ ಈ ತರ ಎಲ್ಲ ಮಾಡಿದಾಳೆ ಅಂದ್ರೆ ಖಂಡಿತ ದೊಡ್ಡ ಸಾಹೇಬ್ರು ನಂಬೋದೇ ಇಲ್ಲ. ಅದೇ ನೊಂದ್ಕೊಂಡು ಪೂಜೆಗೂ ಇಲ್ಲದೆ ವಾಪಸ್ ಹೋದ್ರೆ ಅಜ್ಜಿ ಇನ್ನೂ ತುಂಬಾ ನೊಂದ್ಕೊಂಡ್ಬಿಡ್ತಾರೆ. ಅಷ್ಟೇ ಅಲ್ಲದೆ ನನ್ನನ್ನು ದ್ವೇಷ ಮಾಡೋದಕ್ಕೆ ಅವ್ರಿಗೆ ಇನ್ನೊಂದು ಕಾರಣ ಸಿಕ್ಕಂತಾಗುತ್ತೆ. ಬಿಟ್ಟು ನನ್ನ ಮಾತು ಕೇಳಿ ಸಾಹೇಬ್ರೆ ಪ್ಲೀಸ್ ಅಂತೇಳಿ ಭೂಮಿ ಅಜಿತ್ಗೆ ಕೈ ಮುಗಿದು ಕೇಳ್ಕೊಂತಾಳೆ. ಅಲ್ಲಿ ಅಲ್ಲಿಗೆ ಸಂಗೀತ ಬಂದು, ಅಮ್ಮ ಭೂಮಿ ಏನಮ್ಮ ಇದು, ನೀವು ಇಲ್ಲಿದ್ದೀರಾ, ಗುರುಗಳು ಗಂಡು ಹೆಣ್ಣನ್ನ ಕರ್ಕೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ, ನೀವು ಯಾಕೆ ಇನ್ನೂ ಬಂದಿಲ್ಲ ಅಂತ ನಾನು ಅಲ್ಲೇ ಯೋಚನೆ ಮಾಡ್ತಾ ಇದ್ದೀನಿ, ನೀವು ನೋಡಿದ್ರೆ ಇಲ್ಲಿ ಮಾತಾಡ್ಕೊಂತ ನಿಂತಿದ್ದೀರಾ, ಬನ್ನಿ ಟೈಮ್ ಆಯ್ತು. ಅಮ್ಮ ಭೂಮಿ ನಿನ್ ಮುಖದ ಮೇಲೆ ಇತ್ತಲ್ಲ ಪರ್ದೆ, ಏನಾಯ್ತಮ್ಮ ಅಂತ ಸಂಗೀತ ಕೇಳ್ತಾರೆ. ಅತ್ತೆ ಅದು ಅಷ್ಟರಲ್ಲಿ ಅಜಿತ್ತು, ಅಮ್ಮ ಅದು ನಾನು ಅಲ್ಲೇ ಈ ರೂಮಿಂದ ಆಚೆ ನೋಡ್ದೆ ಕಣಮ್ಮ ಅಂತ ಹೇಳ್ತಾನೆ. ಏ, ಆಯ್ತು ಬಾಮ್ಮ ನೀನು, ಟೈಮ್ ಆಯ್ತು ಬಾ, ಇವಾಗ ನೀವಿನ್ನೂ ತಡ ಮಾಡಬೇಡಿ, ಬೇಗ ಬನ್ನಿ ಅಂತ ಹೇಳಿ ಸಂಗೀತ ಅವರು ಭೂಮಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಸತ್ಯಣ್ಣ ಅಜಿತ ಅಂಜನಾ ಅಂತ ಹೇಳ್ದಾಗ, ಅಲ್ಲ ಸತ್ಯಣ್ಣ ನೀವು ನಿಜವಾಗ್ಲೂ ಬ್ರಹ್ಮಚಾರಿನಾ ಅಜಿತ್ ಕೇಳಿದಾಗ, ಹೌದು ಕಣೋ ಅಂತ ಸತ್ಯಣ್ಣ ಹೇಳ್ತಾರೆ. ಹೇಳ್ತಾಳೆ ಬಿಡಿ, ಐದ್ ನಿಮಿಷ ಆದ್ಮೇಲೆ ಎದ್ಮೇಲೆ ಅವಳಾಗೆ ಅವಳೆ ಬಂದು ಪೂಜೆ ಹತ್ರ ಕುತ್ಕೊಂತಾಳೆ ಬಿಡಿ. ಅಜಿತ್ ಹೇಳ್ದಾಗ, ಪಾಪ ಅಲ್ವಾ ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ನಿಮ್ಗೆ ಹೆಂಗಾದ್ರೂ ಮನ್ಸು ಬರುತ್ತೆ ಸತ್ಯಣ್ಣ ಅಂತ ಹೇಳಿ ಅಲ್ಲಿಂದ ಇಬ್ರು ಹೋಗ್ತಾರೆ. ಭೂಮಿ ಮತ್ತೆ ಅಜಿತ್ ಇಬ್ರು ಇದನ್ನೆಲ್ಲ ನೆನ್ಸ್ಕೊಂಡು ಮುಖ ಮುಖ ನೋಡ್ಕೊಂತ ನಿಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಅಂಜನಾನು ಬರ್ತಾಳೆ. ಕೋಪದಿಂದ ಭೂಮಿನೇ ನೋಡ್ತಾ ಇರ್ತಾಳೆ. ಅಲ್ಲಿಗೆ ಅಷ್ಟರಲ್ಲಿ ಅಶ್ವಿನಿನೂ ಬರ್ತಾಳೆ. ಅಜಿತ್ ಕೋಪದಿಂದ ಅಶ್ವಿನಿನೇ ನೋಡ್ತಾ ಇರ್ತಾನೆ. ತಾಳಿ ಕಟ್ಟೋ ಟೈಮಲ್ಲಿ ಎಲ್ಲೋಗಿದ್ದೆ ಕಂದ ನೀನು ಅಂತ ಅಂತ ಶ್ರವಣ್ ಕೇಳಿದಾಗ, ಅಪ್ಪ ಅದು ಆಶ್ರಮದಿಂದ ಕಾಲ್ ಬಂದಿತ್ತು, ಅದಕ್ಕೆ ಮಾತಾಡೋದಕ್ಕೆ ಅಂತ ಹೊರಗಡೆ ಹೋಗಿದ್ದೆ, ತಾಳಿ ಕಟ್ಟಿದ್ದಾಯ್ತಾ ಅಪ್ಪ ಅಂತ ಅಶ್ವಿನಿ ಕೇಳ್ತಾಳೆ. ಈ ಕಡೆ ಸತ್ಯಣ್ಣ ಮತ್ತೆ ಅಜಿತ್ ಇಬ್ರು ಕೋಪದಿಂದ ಅಶ್ವಿನಿನೇ ನೋಡ್ತಾ ಇರ್ತಾರೆ. ಗುರುಗಳಿಂದ ಅಶ್ವಿನಿ ಆ, ಅಜಿತ್ ಮತ್ತೆ ಭೂಮಿಗೆ ದೀರ್ಘಾಯುಷ್ಮಾನ್ ಭವ ಮತ್ತೆ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಸಿಗುತ್ತೆ. ಅದನ್ನ ಕೇಳಿ ಸಂಗೀತ ತುಂಬಾ ಖುಷಿ ಪಡ್ತಾರೆ. ದೊಡ್ಡವರ ಆಶೀರ್ವಾದ ತಗೊಳ್ಳಿ ಅಂತ ಗುರುಗಳು ಹೇಳಿದಾಗ ಭೂಮಿ ಮತ್ತೆ ಅಜಿತ್ ಮೊದಲಿಗೆ ಸಂಗೀತ ಮತ್ತೆ ರಮಣ ಹತ್ರ ಆಶೀರ್ವಾದ ತಗೊಂತಾರೆ. ಇರೋರ ಹತ್ರ ಎಲ್ಲ ಆಶೀರ್ವಾದ ತಗೊಂತಾನೆ ಅಜಿತ್, ಆದ್ರೆ ಶ್ರವಣ ಹತ್ರ ಮಾತ್ರ ತಗೊಳೋದೇ ಇಲ್ಲ. ಭೂಮಿನ ಅಲ್ಲಿಂದ ಕರ್ಕೊಂಡೋಗಿ ದೇವ್ರ ಹತ್ರ ಆಶೀರ್ವಾದ ತಗೊಂತಾನೆ. ಈ ಕಡೆ ದೇವಯಾನಿಗೆ ಕೋಪ ಬಂದು ಟೆನ್ಷನ್ ಮಾಡ್ಕೊಂಡು ಅಂಜು ಮತ್ತೆ ಅಶ್ವಿನಿನ ಸಪರೇಟ್ ಕರ್ಕೊಂಡೋಗಿ ಮಾತಾಡ್ತಾ ಇರ್ತಾಳೆ. ಆಗ ಅಂಜು ಜೋರಾಗಿ ಅಶ್ವಿನಿ ಕೆನ್ನೆಗೆ ಒಂದು ಏಟ್ ಹೊಡಿತಾಳೆ. ಅದಕ್ಕೆ ಕೋಪ ಮಾಡ್ಕೊಂಡು ಅಶ್ವಿನಿ ಅಂಜು ಕೆನ್ನೆಗೆ ಹೊಡಿತಾಳೆ. ನೀನ್ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ದೇವಯಾನಿ ಬಂದು ಅವಳ ಕೈ ಹಿಡ್ಕೊಂತಾರೆ. ಯಾಕೆ ಯಾಕೆ ಏನಾಯ್ತು ನಿಮ್ಮಿಬ್ರಿಗೆ, ಯಾಕೆ ಹಿಂಗ್ ಕಚ್ಚಾಡ್ತಾ ಇದ್ದೀರಾ ಅಂತ ದೇವಯಾನಿ ಕೇಳಿದಾಗ, ಇದ್ ಕೈಲಿ ತಾಳಿ ಕಟ್ಟಿಸ್ಕೋಬೇಕು ಅನ್ನೋ ನನ್ನ ಪ್ಲಾನ್ನ ಹಾಳ್ ಮಾಡಿದ್ದು ಇವಳೇ ಮಾಮ್, ನಾವು ಮುಸ್ಕಾಕೊಂಡು ಕೂತಿದ್ದೆ, ಇವಳು ಬಂದು ಪ್ರಜ್ಞೆ ತಪ್ಪಿಸಿರೋ ಔಷಧಿ ಕುಡಿಸಿದ್ಲು, ಗುರುಗಳು ಕೊಟ್ಟಿರೋದು ತೀರ್ಥ ಅಂತ ಹೇಳಿ ನನಗೆ ಅದನ್ನು ಕುಡಿಸಿ ಇವಳು ಪ್ರಜ್ಞೆ ತಪ್ಪಿಸಿದ್ಲು ನನಗೆ ಬರ್ತಿರೋ ಕೋಪದಲ್ಲಿ ಅಂತ ಹೇಳಿ ಅಂಜು ಮತ್ತೆ ಹೊಡೆಯೋದಕ್ಕೆ ಕೈ ಎತ್ತುತ್ತಾಳೆ. ಏನ್ ಗೊತ್ತಿತ್ತು ಮುಸ್ಕಾಕೊಂಡು ಕೂತಿರೋದು ನೀವು ಅಂತ, ನಾನು ಬಂದಿದ್ದು ನಿಮಗೆ ಸಹಾಯ ಮಾಡೋದಕ್ಕೆ ಅಂತ. ಅಜಿತ್ ಮತ್ತೆ ಭೂಮಿ ಇವೇನಾ ತಪ್ಸೋಕೆ ಅಂತ ಬಂದೆ. ನಾನು ತೀರ್ಥ ಕೊಟ್ಟಾಗ ನೀವು ಮಾತಾಡ್ಬೇಕಿತ್ತು, ಆಗ್ಲಾದ್ರೂ ನೀವು ಹೇಳ್ಬೋದಿತ್ತಲ್ಲ ಅಂಜನಾ. ಅಶ್ವಿನಿ ಕೇಳ್ತಾಳೆ, ನಾನು ಹೇಳೋದಕ್ಕೆ ನಂಗೆ ಎಚ್ಚರ ಇದ್ರೆ ತಾನೆ, ಬರೋ ಔಷಧಿ ಕೊಟ್ಬಿಟ್ಟಲ್ಲೇ, ಏನಾದ್ರೂ ಮೊದಲೇ ಹೇಳ್ಬೋದಿತ್ತಲ್ವಾ ನಂದು ಈ ಥರ ಪ್ಲಾನ್ ಇದೆ ಅಂತ ಅಂತ ಅಂಜು ಕೇಳ್ತಾಳೆ. ಕೇಳಿ ನನ್ನ ಕಂಡ್ರೆ ಆಗಲ್ವಲ್ಲ ನಿಮಗೆ, ನನ್ನ ಮುಖ ನೋಡಿದ್ರೇನೆ ಅವಾಯ್ಡ್ ಮಾಡ್ತೀರಾ? ಅಶ್ವಿನಿ ಹೇಳ್ತಾಳೆ, ನನಗಾದ್ರೂ ಹೇಳ್ಬಾರ್ದೇನಮ್ಮ ನೀನು ಅಂತ ದೇವಯಾನಿ ಕೇಳ್ತಾರೆ. ನಿನ್ಗೆ ಗೊತ್ತಲ್ಲ ಮೇಡಮ್, ಆ ಶ್ರವಣ್ ನೋಡಿದ್ರೆ ಜೊತೆಲೇ ಇರ್ತಾರೆ ಯಾವಾಗ್ಲೂ, ಅದಕ್ಕೆ ನನಗೆ ಹೇಳೋದಕ್ಕಾಗಿಲ್ಲ ಮೇಡಮ್ ಅಂತ ಅಶ್ವಿನಿ ಹೇಳ್ತಾಳೆ. ಸರಿ ಸರಿ, ಆಗಿದ್ದೆಲ್ಲ ಒಳ್ಳೇದೇ ಆಯ್ತು. ನೀನೇನಾದ್ರೂ ಅವನ ಜೊತೆ ಮದುವೆ ಆಗಿದ್ರೆ ಅವನ ಜೊತೆ ಕಾನೂನಿನ ಪ್ರಕಾರ ಅದು ನಿಲ್ತಾ ಇರ್ಲಿಲ್ಲ. ಫಸ್ಟ್ ಹೆಂಡ್ತಿ ಭೂಮಿ ಬದುಕೇ ಇದ್ದಾಳೆ, ಜೊತೆಲೇ ಇದ್ದಾಳೆ. ಈಗ ಭೂಮಿ ಅವನನ್ನ ಬಿಟ್ಟೋಗ್ಬೇಕು, ಇಲ್ಲ ಅವಳು ಈ ಜಗತ್ನೇ ಬಿಟ್ಟೋಗ್ಬೇಕು ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಆಗ ಅಂಜು, ಪಾಮ್ ಈ ಅಶ್ವಿನಿ ನಿನ್ ಜೊತೆ ಡಬಲ್ಗೆ ಮಾಡ್ತಾ ಇದ್ದಾಳೆ ಅಂತ ಅನಿಸ್ತಿದೆ, ಇವಳು ನಮಗೆ ಖಂಡಿತ ಬತ್ತಿ ಇಟ್ಟೇ ಇರ್ತಾಳೆ, ನಾ ಮೊದಲು ಇಲ್ಲಿಂದ ಕಳಿಸ್ಬಿಡಿ ಮ್ಯಾಮ್ ಅಂತ ಅಂಜು ಹೇಳ್ದಾಗ, ಇವಳನ್ನ ನಾನು ಕರ್ಸಿರೋ ಉದ್ದೇಶನ ಬೇರೆ, ಅದು ಮುಗಿಯೋವರೆಗೂ ಇವಳನ್ನ ಕಳ್ಸಕ್ಕಾಗಲ್ಲ ಬೇಬಿ ಅಂತ ದೇವಯಾನಿ ಹೇಳ್ದಾಗ, ಹಾಗಾದ್ರೆ ಇವಳು ನಿಜವಾದ ಅಶ್ವಿನಿ ಅಲ್ಲ ಅಂತ ಈಗಲೇ ಹೋಗಿ ದೊಡ್ಡಪ್ಪಂಗೆ ಹೇಳ್ಬಿಡ್ತೀನಿ ಅಂತ ಅಂಜು ಹೇಳ್ತಾಳೆ. ಹಾ ಸರಿ ಆಯ್ತು, ಹೋಗಿ ಹೇಳು, ಭೂ ನಿಜವಾದ ಭೂಮಿನೇ ಮನಸ್ವಿನಿ ಅಂತ ಎಲ್ಲರಿಗೂ ಗೊತ್ತಾಗ್ಲಿ, ಹೋಗಿ ಹೇಳು ಹೇಳು, ಆಗ ನಿನಗೆ ಪರ್ಮನೆಂಟ್ ಆಗಿ ಅದೃಷ್ಟದ ಬಾಗ್ಲು ಮುಚ್ಚೋಗುತ್ತೆ. ನಾನು ಇವಳನ್ನ ಮನಸ್ವಿನಿಯಾಗಿ ತರೋದು ಸ್ವಲ್ಪ ಲೇಟ್ ಆಗಿದ್ದಿದ್ರು ಇವತ್ತಿಗಾಗ್ಲೇ ಆ ಭೂಮಿನೇ ನಿಜವಾದ ಮನಸ್ವಿನಿ ಅಂತ ಆ ದೊಡ್ಡ ಗುರುಗಳ ಮೂಲಕ ಮನೆಯವರಿಗೆಲ್ಲ ಗೊತ್ತಾಗಿರೋದು. ಅದಕ್ಕೆ ಅಷ್ಟು ಅವಸರವಾಗಿ ಇವಳೇ ನಿಜವಾದ ಮನಸ್ವಿನಿ ಅನ್ನೋ ತರ ಇವಳನ್ನು ನಂಬಿಸಿದೀನಿ ನಾನು, ಅರ್ಥ ಮಾಡ್ಕೋ. ಪ್ರಕಾರ ಅಶ್ವಿನಿ ಡಬಲ್ಗೆ ಮಾಡ್ತಾ ಇದ್ದಾಳೆ ಅಲ್ವಾ, ಅವಳನ್ನ ಬಿಟ್ಟಾಕು, ನಾನು ನಿಮ್ ಮಮ್ಮ, ನನ್ನನ್ನ ನಂಬ್ತೀಯಲ್ವಾ ದೇವಯಾನಿ ಹೇಳ್ತಿರ್ಬೇಕಾದ್ರೆ ಅಂಜು ಆಯ್ತು ಅಂತ ತಲೆ ಅಲ್ಲಾಡಿಸ್ತಾಳೆ. ಅಷ್ಟರಲ್ಲಿ ಅಲ್ಲಿ ಅಜಿತ್ ಬಂದು, ಮಿಸ್ ಅಶ್ವಿನಿ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು, ಬರ್ತೀರಾ? ಫ್ರೀ ಮಾಡ್ಕೊಂಡು ಬನ್ನಿ, ಬರ್ನಿ ಅನ್ನೋದಲ್ಲ ಬರ್ಲೇಬೇಕು ಅಂತ ಅಜಿತ್ ಹೇಳಿದ ತಕ್ಷಣ ಮೂರ್ ಜನನು ಶಾಕ್ ಆಗ್ತಾರೆ. ಯಾಕು ಕಂದ ಅಂತ ದೇವಯಾನಿ ಕೇಳ್ತಾರೆ. ನಾನು ಯಾಕೆ ಕರಿತಾ ಇದ್ದೀನಿ ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಅತ್ತೆ, ಅವರಿಗೆಲ್ಲ ಗೊತ್ತು ಮಾಡೋದಕ್ಕಿಂತ ಮುಂಚೆ ನಾನು ಸ್ವಲ್ಪ ಕ್ಲಾರಿಟಿ ತಗೋಬೇಕು ಅಂತ ಅಜಿತ್ ಹೇಳಿದ ತಕ್ಷಣ ಅದನ್ನ ಕೇಳಿ ಅಶ್ವಿನಿ ಭಯ ಶುರುವಾಗುತ್ತೆ. ಅಶ್ವಿನಿ ಅವರೇ, ಒಳ್ಳೆ ಮಾತಲ್ಲಿ ಬರ್ತೀರಾ ಅಥವಾ ನಮ್ಮ ಪೊಲೀಸ್ ಭಾಷೆಯಲ್ಲಿ ಏನಾದ್ರು ಅಂತ ಅಜಿತ್ ಹೇಳಿದ ತಕ್ಷಣ ಇದಲ್ಲೇ ಅಶ್ವಿನಿ ಅಜಿತ್ ಹತ್ರ ಹೋಗ್ತಾಳೆ. It's like a good girl ಅಂತ ಹೇಳಿ ಅಜಿತ್ ಅಶ್ವಿನಿ ಜೊತೆ ಹೋಗ್ತಾನೆ. ಈ ಕಡೆ ದೇವಯಾನಿ ಮತ್ತೆ ಅಂಜು ಇಬ್ರು ಶಾಕಲ್ಲಿರ್ತಾರೆ. ಯಾಕೆ ಅಜಿತ್ ಅಶ್ವಿನಿನ ಕರ್ಕೊಂಡೋಗಿರ್ಬೋದು, ಅವಳು ಮನಸ್ವಿನಿ ಅಲ್ಲ ಅಂತ ಅನ್ನೋ ವಿಷಯನ ಬಾಯಿ ಬಿಡ್ಸಕ್ಕೆ ಕರ್ಕೊಂಡೋಗಿರ್ಬೋದಾ? ಈ ಇದನ್ನ ತಡಿಬೇಕು ಅಂದ್ರೆ ಆ ಶ್ರವಣೆ ಹೋಗ್ಬೇಕು, ಎಲ್ಲೇ ಅವನು ನಿಮ್ ದೊಡ್ಡಪ್ಪ ಅಂತ ದೇವಯಾನಿ ಕೇಳ್ತಾಳೆ. ಗೊತ್ತಿಲ್ಲ ಮಾಮ್ ಅಂತ ಅಂಜು ಹೇಳ್ತಾಳೆ. ಹೋಗು, ಹೋಗಿ ಆ ಕಡೆ ಹುಡುಕು, ಈ ಕಡೆ ನಾನು ಹುಡುಕ್ತೀನಿ ಅಂತ ದೇವಯಾನಿ ಹೇಳ್ತಾರೆ ಅಂತ ಹೇಳಿ ಅರ್ಜೆಂಟ್ ಅರ್ಜೆಂಟ್ ಅಲ್ಲೇ ಇಬ್ರು ಶ್ರವಣ್ಣ ಹುಡುಕ್ತಾ ಇರ್ತಾರೆ. ಈ ಕಡೆ ಅಶ್ವಿನಿನ ಕರ್ಕೊಂಬಂದು ಅಜಿತ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾನೆ. ಅಷ್ಟೊತ್ತಿಗಲ್ಲಿಗೆ ಭೂಮಿ ಮತ್ತೆ ಸತ್ಯಣ್ಣ ಇಬ್ರು ಬರ್ತಾರೆ. ಒಂದ್ ಜಾಗದಲ್ಲಿ ಕುತ್ಕೊಂಡು ಇವ್ರ ಹತ್ರ ತಾಳಿ ಕಟ್ಟಿಸ್ಕೋಬೇಕು ಅನ್ನೋ ಪ್ಲಾನ್ ಮಾಡಿದ್ದ ನೀನು ಅಂತ ಭೂಮಿ ಕೇಳ್ತಾಳೆ. ನೋಡು, ನೀನ್ ದುಡ್ಡುಗೋಸ್ಕರ ಮಾಡಿದ್ರೆ ಎಷ್ಟ್ ಬೇಕು ಕೇಳು, ಹಾಕ್ತಿವಿ, ತಗೊಂಡ್ ಹೋಗ್ತಾ ಇರು ಅಂತ ಸತ್ಯಣ್ಣ ಹೇಳ್ತಾರೆ. ನಾವು ದೊಡ್ಡದಾಗಿ ಸ್ಕೀಮ್ ಇಟ್ಕೊಂಡು ನಮ್ಮ ಮನೆ ಒಳಗೆ ಬಂದಿದೀಯಾ, ಇಡೀ ಪಿ ಸಿಗಳಿಗೆ ಹೇಳಿ ಕರೆಕ್ಟ್ ಆಗಿ ಬೆಂಡೆತ್ತಿದ್ರೆ ಎಲ್ಲ ನಿಜನೂ ಬಾಯ್ ಬಿಡ್ತಾಳೆ ಅಜಿತ್ ಹೇಳ್ತಿರ್ತಾನೆ. ಅದನ್ ಕೇಳಿ ಅಶ್ವಿನಿ ಶಾಕ್ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.